ಎಸ್ ಬಸವರಾಜ್ ಅಂತ ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ನಮಸ್ಕಾರ ಬಸವರಾಜ್ ಅವರೇ,
ನಮಸ್ಕಾರ ಸರ್.
ಎಲ್ಲಿಂದ ಕಾಲ್ ಮಾಡ್ತಾ ಇದ್ದೀರಾ?
ನಾವು ಸಿಂಧನೂರು ತಾಲೂಕು ಸಿದ್ದರಾಮಪುರ ಸರ್.
ಸಿಂಧನೂರು ತಾಲೂಕಿಂದ.
ಹ್ಞೂ ರೀ ಸರ್.
ಯಾರಿಗೆ ವೋಟ್ ಮಾಡ್ಬೇಕಂತಿದ್ರ ಈ ಸಲ?
ನಾವು ಕಾಂಗ್ರೆಸ್ಸಿಗೆ ಮಾಡ್ಬೇಕಂತ ಇದ್ರಿ. ಇದು ಹಿಟ್ನಾಳ.
ಯಾಕೆ ಸರ್ ಕಾಂಗ್ರೆಸ್?
ಕಾಂಗ್ರೆಸ್ ಚಲೋ ಚಲೋ ಕೆಲಸ ಮಾಡೈತ್ರಿ. ಕಾಂಗ್ರೆಸ್ ಯಾಕಂತ
ಏನ್ ಕೆಲಸ ಮಾಡಿದೆ ಕಾಂಗ್ರೆಸ್?
ಕಾಂಗ್ರೆಸ್ ರೈತರ ಬಗ್ಗೆ ಬಡವ್ರ ಬಗ್ಗೆ ಭಾಳ ಕಾಳಜಿ ಐತ್ರಿ.
ಅದು ಅದೇ ಒಂದು ಯೋಜನೆ ಹೆಸರು ಹೇಳ್ಬೋದಲ್ಲ, ನಿಮ್ಗೆ ಏನ್ ಕೊಟ್ಟಿದ್ದಾರೆ ಕಾಂಗ್ರೆಸ್ನವರು ಅಂತೇಳಿ?
ಅಲ್ರಿ, ಈಗ ಕಾಂಗ್ರೆಸ್ನವರು ಏನು ಕೊಟ್ಟಿಲ್ರಿ ಬಡವ್ರಿಗೆ? ಎಲ್ಲ ಐದು ಐದು ಗ್ಯಾರಂಟಿಗಳು ಕೊಟ್ರ. ಅವ ಮನಮೋಹನ್ ಸಿಂಗ್ ಮಾ ಪ್ರಧಾನಿ ಇದ್ರಾಗ ಸಾಲ ಮನ್ನಾ ಮಾಡ್ಯಾರ.
ಹ್ಮ್
ಅವ್ರು ರೈತರಿಗೆ ಏನು ಮಾಡಿಲ್ರಿ, ಬೇಕಾದ್ ಮಾಡ್ಯಾರ ರೈತರಿಗೆ.
ಅಲ್ಲ, ಗ್ಯಾರಂಟಿ ನಿಮ್ಗೇನಾದ್ರೂ ಗ್ಯಾರಂಟಿ ಯೋಜನೆ ಸಿಕ್ಕಿದೆಯಾ ಸರ್?
ಹಾಂ ಸರ್, ಎಲ್ಲ ಸಿಕ್ಕೈತಿ ನಮಗೆ.
ಯಾವ್ದು ಸಿಕ್ಕಿದೆ ಸರ್?
ಎಲ್ಲ ನಮ್ಮ ಹೆಣ್ಮಕ್ಳು ಗೃಹ ಗೃಹಲಕ್ಷ್ಮಿ ಇದ್ರಿ.
ಯಾವ್ದು ಸಿಕ್ಕಿದೆ ಸರ್?
ಮತ್ತೆ
ಗೃಹಲಕ್ಷ್ಮಿ ಹೆಂಗಸ್ರಿಗೆ ಬರೋದಲ್ಲ ಸರ್ ಅದು?
ಹೆಂಗ್ಸ್ರಿ ಅಲ್ರಿ, ಮತ್ತೆ ನಮ್ಮ ಮನ್ಯಾಗ ಹೆಂಗ್ಸ್ರಿಗೆ ಬರ್ತಾವಲ್ರಿ, ಮತ್ತೆ ಅವ್ರಿಗೆ ಒಳ್ಳೇದಾಗದ ಮನೆಗೆ ಒಳ್ಳೇದಾಗುತ್ತಲ್ರಿ, ಖರ್ಚಿಗೆ ನಡೀತೈತಲ್ರಿ ಮನೆ ಖರ್ಚು.
ನಿಮ್ಮನೆ ಹೆಂಗಸರಿಗೆ ಗೃಹಲಕ್ಷ್ಮಿ ಬರ್ತಾ ಇದೆ, ಹಂಗಾಗಿ ಮನೆಯವರಿಗೆಲ್ಲ ಒಳ್ಳೇದಾಗ್ತಾ ಇದೆ.
ಎಲ್ಲರಿಗೂ ಒಳ್ಳೇದಾಗುತ್ತೆ ಸರ್. ಬಡವರಿಗೆ ಅಲ್ರಿ, ಇವು ಮೋದಿ ಮೋದಿ ಮಾಡಿದ್ದು ಏನು ಬಡವ್ರಿಗೆ ಏನು ಲಾಭ ಇಲ್ರಿ, ರೈತರಿಗೆ ಏನು ಲಾಭ ಇಲ್ಲ.
ಖುಷಿ ಕೊಡ್ತಾ ಗ್ಯಾರಂಟಿ ಯೋಜನೆಗಳು?
ಖುಷಿ ಕೊಡ್ತಾವ್ರಿ ಸರ್.
ಸಿದ್ದರಾಮಯ್ಯ ಅವರ ಆಡಳಿತ ಖುಷಿ ಕೊಡ್ತಾ?
ಸಿದ್ದರಾಮಯ್ಯನವ್ರ ಆಡಳಿತ ಖುಷಿ ಕೊಡ್ತ್ರಿ, ಕಾಂಗ್ರೆಸ್ ಪಕ್ಷ ಖುಷಿ ಕೊಡ್ತ್ರಿ, ಅವ್ರ ಆಡಳಿತ ಚಲೋ ಐತ್ರಿ.
ಹ್ಮ್ ಚಲೋ ಚೆನ್ನಾಗಿದೆ.
ಹ್ಞೂ ಸರ್.
Thank you ಕರೆ ಮಾಡೋದಕ್ಕೆ. ನಿಂಗಪ್ಪ ಅಂತ ಒಬ್ರು ಕಾಲ್ ರೆಡಿ ಇದ್ದಾರೆ. ನಮಸ್ಕಾರ ನಿಂಗಪ್ಪ ಅವರೇ,
ಹಾಂ, ನಮಸ್ತೆ ಸರ್.
ಈ ಬಾರಿ ನಿಮ್ಮ ಒಲವು ಯಾವ ಪಕ್ಷದ ಪರವಾಗಿದೆ?
ನಮ್ಮ ಹೊಲ sir B J B J P ಪರವಾಗಿ ಐತೆ ಸರ್. ನಮ್ಮ ಹೊಲ
ಯಾಕೆ sir B J P?
B B J P Modi ಆಡಳಿತ ಚೆನ್ನಾಗೈತೆ ಸರ್.
ಸರ್ ಮೋದಿ ಮುಖ ನೋಡ್ಕೊಂಡು ವೋಟ್ ಮಾಡೋದಾ ಸರ್? ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಕ್ಯಾಂಡಿಡೇಟ್ ರಾಜ ಅಮರೇಶ್ವರ್ ನಾಯಕ್ ಮುಖ ಅವರನ್ನು ನೋಡ್ಕೊಂಡು ವೋಟ್ ಮಾಡ್ತೀರಾ?
ನಮ್ಮ ರಾಜ ರಾಜ ಅಂಬರೀಷ್ ನಾಯಕ್ ನಮ್ಮ ತಾಲೂಕು ಸರ್, ಲಿಂಗಸೂರು ತಾಲೂಕು.
ಹ್ಮ್
ಹಾಂ, ನಮ್ಮ ಅಂಬರೀಷ್ ನಾಯಕ್ ಆದ್ರೆ ಅಷ್ಟೇ ಸರ್, ಚೆನ್ನಾಗಿದಾರೆ.
ಅಭಿವೃದ್ಧಿ ಮಾಡಿದಾರ ರಾಯಚೂರನ್ನ ಅವರು?
ಅಭಿವೃದ್ಧಿ ಮಾಡ್ತಾರೆ ಸರ್ ಅವ್ರು. ಅವರಿಗೆ ಎಷ್ಟು ಈಗ ನಮ್ಮ ಹಳ್ಳಿಯಲ್ಲಿ ಅಭಿವೃದ್ಧಿ
ಅಲ್ಲ, ಮಾಡ್ತಾರಾ ಮಾಡಿದಾರಾ ಅಂತೇಳಿ.
ಮಾಡ್ ಮಾಡ್ತಾರೆ ಸರ್, ಮಾಡ್ತಾರೆ.
ಅಲ್ಲ, ಈಗ ಆಲ್ರೆಡಿ ಮಾಡಿದಾರಾ ಏನಾದರೂ ಅಭಿವೃದ್ಧಿ?
ಅವ್ರು ಮಾಡಲಿ ಬಿಡಲಿ ಸರ್, ನಮ್ಗೆ ಮೇನ್ ಮೇ ಇದು ಮೋದಿ ಬೇಕು ಸರ್ ನಮ್ಗೆ.
ಮೋದಿ ಬೇಕೇ ಬೇಕು.
ಹಾಂ, ಬೇಕು ಸರ್.
ಯಾಕೆ ಸರ್ ಮೋದಿ ಬೇಕು?
ಸರ್, ನಮ್ಮ ದೇಶದ ಇದರ ಬಗ್ಗೆ ಬೇಕು ಸರ್.
ಹ್ಮ್
ನಮ್ಮ ನಮ್ಮ ದೇಶದ ಸಲುವಾಗ್ಯಾರ ಬೇಕು ಸರ್ ಮೋದಿ.
ಸರ್, ಈಗ ಕಾಂಗ್ರೆಸ್ನವ್ರು ಯಾಕೆ ಬೇಡ? ಗ್ಯಾರಂಟಿ ಯೋಜನೆ ಎಲ್ಲ ಕೊಟ್ಟಿದ್ದಾರೆ, ಇಷ್ಟ ಆಗ್ಲಿಲ್ವಾ ನಿಮ್ಗೆ?
ಗ್ಯಾರಂಟಿ ಕೊಟ್ಟಾರ ಬಿಡು ಸರ್, ಇಷ್ಟೇನು ಗ್ಯಾರಂಟಿ ಅದ್ರಲ್ಲಿಂದ ಸರ್ ನಾವು.
ಹ್ಮ್
ಇಷ್ಟು ಇಷ್ಟು ದಿವಸ ಗ್ಯಾರಂಟಿಲಿಂದ ಅವ್ರು ಕೊಟ್ಟದ್ರಲ್ಲಿಂದ ಬದುಕೀವ ನಾವು.
ಹ್ಮ್ ಗ್ಯಾರಂಟಿ ಕೊಡೋಕ್ಕಿಂತ ಮುಂಚೆನೂ ಬದುಕಿದ್ದೀರಿ ಅಂತ ಹೇಳ್ತಿದ್ದೀರಾ?
ನಮ್ಗೆ ನಮಗೆ ದುಡ ಹಾಂ, ನಮ್ಗೆ ದುಡ ದುಡಿಯಕ್ಕೆ ತಾ ದೇವರು ಶಕ್ತಿ ಕೊಟ್ರೆ ಸಾಕು ಸರ್, ದುಡ್ಕೊಂಡು ತಿಂತೀವಿ ನಾವು.
ಎಸ್ ಸರ್, thank you ಕರೆ ಮಾಡಿದ್ದಕ್ಕೆ. ಅಪ್ಪು ಅಂತ ಮತ್ತೊಬ್ರು ಕಾಲ್ ರೆಡಿ ಇದ್ದಾರೆ. ನಮಸ್ಕಾರ ಅಪ್ಪು ಅವರೇ.
ಹಾಂ ಸರ್, ಹೇಳಿ ಸರ್.
ಈಗ ಎಲೆಕ್ಷನ್ ಹೆಂಗ್ ನಡೀತಾ ಇದೆ ರಾಯಚೂರಿನಲ್ಲಿ?
ಚಲೋ ಇದೆ ಮೇಡಮ್ ಸರ್.
ಯಾವ ಪಕ್ಷದ ಪರವಾಗಿ ನಿಮ್ಮ ಒಲವಿದೆ? ಯಾರಿಗೆ ವೋಟ್ ಮಾಡಬೇಕು ಅಂತಿದ್ದೀರಾ?
ಹೆಂಗೆ ಅನಿಸುತ್ತೆ ಸರ್
ಕೇಳ್ತಿಲ್ಲ, ಹೇಳಿ.
ನಿಮಗೆ? ಹೆಂಗೆ ಯಾವತ್ತು ಚಲೋ ಅನಿಸ್ತದೆ ಸರ್?
ಅಲ್ಲ, ನೀವು ಹೇಳಬೇಕು, ಅಲ್ಲಿನ ಮತದಾರರು ನೀವು, ರಾಯಚೂರಿನಲ್ಲಿ ವೋಟ್ ಮಾಡೋರು ನೀವು, ನಿಮ್ಮ ಸಂಸದರನ್ನ ಆಯ್ಕೆ ಮಾಡೋರು ನೀವು, ನೀವು ಹೇಳಬೇಕು.
ಸರ್, ನಮ್ಮ ಇಲ್ಲಿ ಕರ್ನಾಟಕದಲ್ಲೆಲ್ಲ ಸಿದ್ದರಾಮಯ್ಯನ ಹವಾ ಇದೆ ಸರ್.
ಹ್ಮ್
ಗ್ಯಾರಂಟಿ ಕೊಟ್ಟಿದ್ದಾರೆ, ಎಲ್ಲ ರೈತರಿಗೆ ಒಳ್ಳೇದು ಮಾಡಿದ್ದಾರೆ.
ಹ್ಮ್
ಎರಡು ಸಾವಿರ ರೂಪಾಯಿ ಹಾಕ್ತಾರೆ ಸರ್.
ಹ್ಮ್
ನಾವು ಕಾಂಗ್ರೆಸ್ ಸಪೋರ್ಟ್ ಮಾಡ್ತೀವಿ ಸರ್. ಆದ್ರೆ ನಾವು ಇಲ್ಲಿ ಲೋಕಲ್ ಉಪಚುನಾವಣೆ ಸರ್, ಅಲ್ಲಿ ಸುರಪುರ ಅದನ್ನು ಕಾಂಗ್ರೆಸ್ ಮಾಡ್ತೀವಿ ಸರ್ ನಾವು.
ಹ್ಮ್ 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 ಎರಡರಲ್ಲೂ ಕಾಂಗ್ರೆಸ್.
ಹಾಂ, ಎರಡರಲ್ಲೂ ಕಾಂಗ್ರೆಸ್ ಮಾಡ್ತೀವಿ ಸರ್. ಯಾಕಂದರೆ ನಮ್ಗೆ ರಾಜ ವೆಂಕಟಪ್ಪ ನಾಯಕ್ ಮಾಡ್ತಾರೆ ಸರ್,
ಹ್ಮ್ ಸರ್, ಈಗ ಕುಮಾರ್ ನಾಯಕ್ ಅಂತ ನಿಮ್ ಕ್ಯಾಂಡಿಡೇಟ್, ಕುಮಾರ್ ನಾಯಕ್ ಅವ್ರ ಮುಖ ನೋಡ್ಕೊಂಡು ವೋಟ್ ಮಾಡ್ತೀರಾ, ಸಿದ್ದರಾಮಯ್ಯನವ್ರ ಮುಖ ನೋಡ್ಕೊಂಡು ವೋಟ್ ಮಾಡ್ತೀರಾ?
ಒಳ್ಳೆ ಮನುಷ್ಯ ಸರ್. ಹೌದು, ನಾವು ರಾಹುಲ್ ಗಾಂಧಿ ನೋಡಿ ಮಾಡ್ತೀವಿ ಸರ್ ಮೇಲೆ, ಇಲ್ಲಿ ಕೆಳಗಂದ್ರೆ ಸಿದ್ದರಾಮಯ್ಯ ಮತ್ತೆ ಮಾಡಿ ಮಾಡ್ತೀವಿ.
ರಾಹುಲ್ ಗಾಂಧಿ ಅವ್ರ ಮುಖವನ್ನು ನೋಡ್ಕೊಂಡು ವೋಟ್ ಮಾಡ್ತೀರಾ?
ಹೌದು ಸರ್,
ಒಂದ್ ವೇಳೆ ಕೇಂದ್ರದಲ್ಲಿ ಇಂಡಿಯಾ ಒಕ್ಕೂಟ ಆಡಳಿತಕ್ಕೆ ಬಂದ್ರೆ ಯಾರನ್ನು ಪ್ರಧಾನಿ ಮಾಡ್ತೀರಾ?
ರಾಹುಲ್ ಗಾಂಧಿ ಸರ್.
ರಾಹುಲ್ ಗಾಂಧಿ.
ಹಾಂ ಸರ್.
ಕಚ್ಚಾಟಗಳು ಜೋರಾಗಿ ನಡೀತಾ ಇದೆ, ನಾನಾಗ್ಬೇಕು ನಾನಾಗ್ಬೇಕು ಪ್ರಧಾನಿ ಅಂತೇಳಿ.
ಹಾಂ ಸರ್,
ಕಚ್ಚಾಟ ಅಂತ ಹೇಳಿದ್ರೆ ಜಗಳಗಳು ಸಿಕ್ಕಾಪಟ್ಟೆ ಆಗ್ತಾ ಇದೆಯಲ್ಲ ಇಂಡಿಯಾ ಒಕ್ಕೂಟದಲ್ಲಿ, ನಾನ್ ಪ್ರಧಾನಿ ಆಗ್ಬೇಕು ನಾನ್ ಪ್ರಧಾನಿ ಆಗ್ಬೇಕು ಅಂತೇಳಿ, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ನಾ ಹೇಳ್ತೇನೆ ಸರ್, ಯಾಕಂದ್ರೆ ನಾಲೆಜ್ ಇದ್ದಾರೆ, ಯಾಕಂದ್ರೆ ರಾಹುಲ್ ಗಾಂಧಿ ಒಳ್ಳೆ ವ್ಯಕ್ತಿ ಇದ್ದಾನೆ ಸರ್, ಯಂಗೇಜ್ ಇದ್ದಾರೆ ಅವರು.
ಹ್ಮ್ ಹ್ಮ್
ಭಾರತ್ ಜೋಡೋ ಅದೆಲ್ಲ ಕಾರ್ಯಕ್ರಮ ನೋಡಿರಲ್ಲ ಸರ್, ಎಲ್ಲ ಒಳ್ಳೆ ಇದು ಮಾಡಿದ್ದಾರೆ, ಹಂಗಾಗಿ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಅವ್ರಿಗೆ ಸಪೋರ್ಟ್ ಮಾಡ್ತೀರಾ? ಮೋದಿ ಆಡಳಿತ ಇಷ್ಟ ಆಗ್ಲಿಲ್ವಾ ಹತ್ತು ವರ್ಷಗಳ ಕಾಲ?
ಹಾಂ ಸರ್. ಸರ್, ಅವ್ರು ನಮ್ಗೇನು ಮಾಡಿಲ್ಲ ಸರ್.
ಹ್ಮ್ ಏನು ಮಾಡಿಲ್ವಾ?
ಇವರು ಅಮರೇಶ್ವರ್ ನಾಯಕ್ ಅಮರೇಶ್ವರ್ ನಾಯಕ್ ಅಂತ ಇದಾರೆ ಸರ್ ಅಲ್ಲಿ, ಅವ್ರನ್ನ ಅವ್ರಿಗೆ ಮೂವತ್ತಿನ ನೋಡಿಲ್ಲ ಸರ್.
ಹ್ಮ್ ಹ್ಮ್
ಹತ್ತು ಐದು ಐದು ವರ್ಷ ಆಯಿತು ಮೊದಲು ನಮ್ದೆಲ್ಲ ಅಭಿವೃದ್ಧಿ ಅನ್ನೋದೇ ಮಾಡಿಲ್ಲ ಏನು.
ಹ್ಮ್ ಅಭಿವೃದ್ಧಿ ಮಾಡಿಲ್ಲ, ಹೀಗಾಗಿ ಚೇಂಜಸ್ ಬಯಸ್ತಾ ಇದ್ದೀರಾ.
ಹಾಂ ಸರ್, ಏನು ತೋರಿಸ್ಬಿಡ ಅಂತ ಹೇಳ್ರಿ ಸರ್.
Thank you sir ಕರೆ ಮಾಡಿದ್ದಕ್ಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.